ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಅಷ್ಟಮ ಸ್ಕಂದದಲ್ಲಿ ಬಲಿಯು ಭಗವಂತನನ್ನು ಸ್ತೋತ್ರ ಮಾಡಿದುದು, ಭಗವಂತನು ಬಲಿಗೆ ಪ್ರಸನ್ನನಾದುದು ಎಂಬ 22ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಏವಂ ವಿಪ್ರಕೃತೋ ರಾಜಾನ್ ಬಲಿರ್ಭಗವತಾಸುರಃ ಭಿದ್ಯಮಾನೋಪ್ಯಭಿನ್ನಾತ್ಮ ಪ್ರತ್ಯಾಹ ವಿಕ್ಲವಂ ವಚಃ. ಪರೀಕ್ಷಿತನೇ, ಹೀಗೆ ಭಗವಂತನು ಬಲಿಯನ್ನು ಬಹಳವಾಗಿ ತಿರಸ್ಕರಿಸಿ ಮಾತನಾಡಿದರೂ ಬಲಿಯು ಧೈರ್ಯದಿಂದ ಕದಲಲಿಲ್ಲ. ಸ್ವಲ್ಪವಾದರೂ ಎದೆಗುಂದದೆ ನಿರ್ಭಯನಾಗಿ ಈ ಮಾತನ್ನು ಶ್ರೀ ವಾಮನಮೂರ್ತಿಗೆ ಹೇಳಿದನು. ಯದ್ಯುತ್ತಮ ಶ್ಲೋಕ ಭವಾನ್ ಮಮೇರಿತಂ ವಚೋ ವ್ಯಲೀಕಂ ಸುರವರ್ಯ ಮನ್ಯತೆ. ಯದ್ಯುತ್ತಮ ಶ್ಲೋಕ ಭವಾನ್ ಮಮೇರಿತಂ ವಚೋ ವ್ಯಲೀಕಂ ಸುರವರ್ಯ ಮನ್ಯತೆ. ಕರೋಮೃತಂ ಕರೋಮೃತಂ ತನ್ನ ಭವೇತ್ ಪ್ರಲಂಬನಂ ಪದಂ ತೃತೀಯಂ ಕುರುಶೇರ್ಷ್ಣಿ ಮೇ ನಿಜಂ. ಸುರಶ್ರೇಷ್ಠನೇ, ಪುಣ್ಯಶ್ಲೋಕನೇ, ನಾನು ಕೊಟ್ಟ ಮಾತು ಅಸತ್ಯವಾಯಿತೆಂದು ಭಾವಿಸುವೆಯಾ? ಹಾಗೆ ಎಂದಿಗೂ ಆಗಲಾರದು. ನಾನು ಮಾಡಿಕೊಟ್ಟ ಪ್ರತಿಜ್ಞೆಯನ್ನು ಸತ್ಯ ಪ್ರತಿಜ್ಞೆಯನ್ನಾಗಿ ಮಾಡಿಕೊಡುತ್ತೇನೆ. ನಿನ್ನನ್ನು ಎಂದಿಗೂ ವಂಚಿಸುವುದಿಲ್ಲ. ನಿನ್ನ ಮೂರನೆಯ ಹೆಜ್ಜೆಯನ್ನಿಡಲು ಸ್ಥಳಾವಕಾಶವನ್ನು ಕೇಳಿದೆಯಲ್ಲವೇ? ಇದೋ ನನ್ನ ಈ ತಲೆಯ ಮೇಲೆ ನಿನ್ನ ಮೂರನೆಯ ಹೆಜ್ಜೆಯನ್ನಿಡು. ಬಿಭೀಹಿನಾಹಂ ನಿರಯಾತ್ ಪದಚ್ಯುತೋ ನ ಪಾಶಬಂಧ್ಯಾದ್ವಸನಾದುರ್ಬರತ್ತಯ ತುರತ್ಯಯಾತ್ ನೈವಾರ್ಥ ಕೃಚ್ಛ್ರಾದ್ ಭವತೋ ವಿನಿಗ್ರಹ ಅಸಾಧುವಾದ ದೃಶಮುದ್ವಿಜೇ ಯಥಾ. ದೇವದೇವ, ನನಗೆ ನರಕಕ್ಕೆ ಹೋಗುವುದಾಗಲಿ ರಾಜ್ಯದಿಂದ ಭ್ರಷ್ಟನಾದುದಕ್ಕಾಗಲಿ ಭಯವಿಲ್ಲ. ವರುಣ ಪಾಶದ ಬಂಧನದಿಂದಲೂ ನನಗೆ ಭಯವುಂಟಾಗಿಲ್ಲ. ಅಪಾರವಾದ ದುಃಖ ಸಾಗರದಲ್ಲಿ ಮುಳುಗಿದರೂ ನನಗೆ ಭಯವಿಲ್ಲ. ಅರ್ಥವೆಲ್ಲವೂ ಹೋಗಿ ದಟ್ಟ ದಾರಿದ್ರ್ಯವನ್ನು ಅನುಭವಿಸುವುದಕ್ಕೂ ನಾನು ಭಯಪಡುವುದಿಲ್ಲ. ನೀನು ನನ್ನನ್ನು ಶಿಕ್ಷಿಸುವೆ ಎಂದು ನಾನು ಭಯಪಡುವುದಿಲ್ಲ. ನಾನು ಭಯಪಡುವುದು ಕೇವಲ ಅಪಯಶಸ್ಸಿಗೆ ಮಾತ್ರ. ಪುಂಸಾಂ ಶ್ಲಾಘ್ಯತಮಂ ಮನ್ಯೆ ದಂಡಮಾರ್ಹತ್ತಮಾರ್ಪಿತಂ ಯಂ ನ ಮಾತಾ ಪಿತಾ ಭ್ರಾತಾ ಸುಹೃದಶ್ಚಾದಿಶಂತಿ. ಪೂಜ್ಯತಮನಾದ ಭಗವಂತನು ಕೊಡುವ ಶಿಕ್ಷೆಯು ಪುರುಷರಿಗೆ ಶ್ರೇಯಸ್ಕರವಾದುದು ಎಂದು ನಾನು ಭಾವಿಸುತ್ತೇನೆ. ಏಕೆಂದರೆ ಅಂತಹ ಶಿಕ್ಷೆಯನ್ನು ಮೋಹ ಪರವಶರಾದ ಮಾತಾ ಪಿತೃಗಳಾಗಲಿ ಸಹೋದರ ಸಹೃದಯರಾಗಲಿ ಕೊಡಲಾರರು. ತ್ವಂ ನೂನಮಸುರಾಣಾಂ ನಃ ಪಾರೋಕ್ಷ್ಯ ಪರಮೋ ಗುರುಃ ಯೋ ನೋ ನೇಕ ಮದಾಂಧಾನಾಂ ವಿಭ್ರಂಶಂ ಚಕ್ಷುರಾದಿಶತ್. ಅನೇಕವಾದ ಧನ ಮದ, ಶೌರ್ಯ ಮದ ಇವೇ ಮೊದಲಾದ ಮದಗಳಿಂದ ಕುರುಡರಾಗಿ ಹೋಗಿದ್ದ ನಮಗೆ ಯಾವಾಗ ಆ ಮದವನ್ನು ಹೋಗಲಾಡಿಸುವ ಜ್ಞಾನದೃಷ್ಟಿಯನ್ನು ದಯಪಾಲಿಸಿದನೋ ಅಂತಹ ನೀನೇ ಅಸುರನಾದ ನಮಗೆ ಶತ್ರು ವ್ಯಾಜದಿಂದ ಪರಮ ಗುರುವಾಗಿರುವೆ. ಇದು ಸತ್ಯ.
ಯಸ್ಮಿನ್ ವೈರಾನುಬಂಧೇನ ರೂಢೇನ ವಿಬುಧೇತರಾಹ ಬಹವೋ ಲೇಭಿರೇ ಸಿದ್ಧಿಂ ಯಾಮು ಹೈಕಾಂತ ಯೋಗಿನಃ. ನಿನ್ನಿಂದ ರಾಕ್ಷಸರಾದ ನಮಗೆ ಎಷ್ಟು ಉಪಕಾರವಾಗುತ್ತಿದೆ ಎಂಬುದನ್ನು ಎಷ್ಟು ಬಗೆಯಲ್ಲಿ ವರ್ಣಿಸಿದರೂ ಸಾಲದು. ಪ್ರಭುವೇ, ಏಕಾಂತ ಯೋಗಿಗಳು ಅನನ್ಯ ಭಕ್ತಿಯಿಂದ ಯೋಗಾಭ್ಯಾಸವನ್ನು ಮಾಡುತ್ತಾ ಯಾವ ಪರಮ ಪದದ ಪ್ರಾಪ್ತಿ ಎಂಬ ಸಿದ್ಧಿಯನ್ನು ಪಡೆಯುವರೋ ಅಂತಹ ಸಿದ್ಧಿಯನ್ನು ನಿನ್ನಲ್ಲಿ ರೂಢಮೂಲವಾದ ವೈರವನ್ನು ಇಟ್ಟುಕೊಂಡೇ ನಮ್ಮವರು ಪಡೆದುಕೊಳ್ಳುತ್ತಾರೆ. ತೇನಾಹಂ ನಿಗೃಹೀತೋಸ್ಮಿ ಭವತಾ ಭೂರಿ ಕರ್ಮಣ ಬದ್ಧಶ್ಚ ವಾರುಣೈ ಪಾಶೈರ್ನಾತಿರ್ವೀಡೆ ನಚ ವ್ಯಥೆ. ಇಂತಹ ಅಪಾರ ಮಹಿಮೆಯು ಅನಂತವಾದ ಲೀಲೆಯು ಯಾವನಲ್ಲಿ ಇವೆಯೋ ಅಂತಹ ಪರಮಪುರುಷ ಪರಮಾತ್ಮನಿಂದ ನಾನು ಶಿಕ್ಷಿಸಲ್ಪಟ್ಟಿದ್ದೇನೆ ಮತ್ತು ವರುಣನ ಪಾಶಗಳಿಂದ ಬಂಧಿಸಲ್ಪಟ್ಟಿದ್ದೇನೆ. ಇದರಿಂದ ನನಗೆ ಯಾವ ವಿಧವಾದ ನಾಚಿಕೆಯೂ ಇಲ್ಲ, ವ್ಯಥೆಯೂ ಇಲ್ಲ. ಪಿತಾಮಹೋ ಮೇ ಭವದೀಯ ಸಮ್ಮತಃ ಪ್ರಹ್ಲಾದ ಆವಿಷ್ಕೃತ ಸಾಧುವಾದಃ ಭವದ್ವಿಪಕ್ಷೇಣ ವಿಚಿತ್ರ ವೈಶಸಂ ಸಂಪ್ರಾಪಿತಸ್ತ್ವತ ಪರಮಃ ಪ್ರಸ್ವಪಿತ್ರ. ಪ್ರಭುವೇ, ನನ್ನ ಪಿತಾಮಹನಾದ ಪ್ರಹ್ಲಾದನ ಕೀರ್ತಿಯು ಜಗತ್ಪ್ರಸಿದ್ಧವಾಗಿದೆ. ಅವನು ನಿನ್ನ ಭಕ್ತರಲ್ಲಿ ಶ್ರೇಷ್ಠನಾದವನು ಎಂದು ಪರಿಗಣಿಸಲ್ಪಟ್ಟಿದ್ದಾನೆ. ಅವನ ತಂದೆಯಾದ ಹಿರಣ್ಯಕಶಿಪುವು ನಿನ್ನ ಮೇಲಿದ್ದ ದ್ವೇಷದ ಕಾರಣದಿಂದಾಗಿ ಮಗನಾದ ಪ್ರಹ್ಲಾದನಿಗೆ ಹಲವು ಬಗೆಯಾದ ಶಿಕ್ಷೆಗಳನ್ನು ಕೊಟ್ಟು ಚಿತ್ರಹಿಂಸೆ ಮಾಡಿದನು. ಆದರೂ ನಮ್ಮ ಪಿತಾಮಹನು ನಿನ್ನನ್ನೇ ಪರಮಾಶ್ರಯವನ್ನಾಗಿ ಭಾವಿಸಿದನು. ತನ್ನ ಜೀವನವನ್ನೇ ಅವನು ಸಂಪೂರ್ಣವಾಗಿ ನಿನಗೆ ಒಪ್ಪಿಸಿಬಿಟ್ಟನು. ಕಿಮಾತ್ಮಾನಾನೇನ ಜಹಾತಿ ಯೋನಂತಹ ಕಿಂ ಕಿಂ ರಿಕ್ತಹಾರೈ ಸ್ವಜನಾಖ್ಯದಸ್ಯುಭಿಃ ಕಿಂ ಜಾಯಾಯ ಸಂಸ್ಕೃತಿ ಹೇತುಭೂತಯಾಯ ಸಂಸ್ಕೃತಿ ಹೇತುಭೂತಯ ಮರ್ತ್ಯಸ್ಯ ಗೇಹೈ ಕಿಮಿಷಾಯುಷೋ ಕಿಮಿಹಾಯುಷೋ ವ್ಯಯಃ. ನಮ್ಮ ತಾತನಾದ ಪ್ರಹ್ಲಾದನ ಅಭಿಪ್ರಾಯವು ಹೀಗಿದ್ದಿತು: ಎಂದಾದರೊಂದು ದಿನ ಕಳಚಿ ಬಿದ್ದು ಹೋಗುವ ಶರೀರದಿಂದ ಯಾವ ಪ್ರಯೋಜನವಿದೆ? ಇಂತಹ ನಶ್ವರವಾದ ಶರೀರದ ಮೇಲೆ ಅಭಿಮಾನವನ್ನು ಏತಕ್ಕಾಗಿ ಇಟ್ಟುಕೊಳ್ಳಬೇಕು? ಧನ ಕನಕ ವಸ್ತು ವಾಹನಾದಿ ಸಂಪತ್ತುಗಳನ್ನು ಅಪಹರಿಸುವ ತಮ್ಮ ಮಗ ಮಾವ ಇತ್ಯಾದಿ ಹೆಸರುಗಳನ್ನು ಪಡೆದಿರುವ ಕಳ್ಳರಿಂದ ಏನು ಪ್ರಯೋಜನ? ಸಂಸಾರಕ್ಕೆ ಮೂಲ ಕಾರಣಳಾದ ಹೆಂಡತಿಯಿಂದ ಏನು ಪ್ರಯೋಜನ? ಮನೆ ಮಠಗಳಿಂದಲೂ ಏನಾಗಬೇಕಾಗಿದೆ? ಇವೆಲ್ಲವೂ ಕೇವಲ ಆಯುಷ್ಯದ ವ್ಯಯಕ್ಕಾಗಿಯೇ ಹೊರತು ಇವುಗಳಿಂದ ಯಾವುದೂ ಸಿದ್ಧಿಸುವುದಿಲ್ಲ. ಆತ್ಮ ಸಾಕ್ಷಾತ್ಕಾರವಂತೂ ಬಹಳ ದೂರದಲ್ಲಿಯೇ ಉಳಿಯುತ್ತದೆ. ಪ್ರಭುವೇ, ನನ್ನ ಪಿತಾಮಹನು ಮಹಾಜ್ಞಾನಿಯು, ಸಾಧು ಶ್ರೇಷ್ಠನು. ಅಂತಹ ಮಹಾತ್ಮನು ಹೀಗೆ ನಿಶ್ಚಯಿಸಿ ಸಂಸಾರಿಗಳಾದ ಜನರಿಗೆ ಹೆದರಿ ತನ್ನ ಕುಲವನ್ನೇ ನಾಶಗೊಳಿಸಿದರು ನಿನ್ನ ವಿಷಯದಲ್ಲಿ ಸ್ವಲ್ಪವಾದರೂ ಭಯವಿಲ್ಲದವನಾಗಿ ನಿನ್ನ ಪಾದ ಕಮಲಗಳನ್ನೇ ದೃಢವಾಗಿ ಹಿಡಿದುಕೊಂಡು ಬಿಟ್ಟನು. ಮೂಢಮತಿಗಳು ಐಶ್ವರ್ಯದ ಮದದಿಂದ ಈ ಜೀವನವು ಯಮನಿಗೆ ವಶವಾಗಿರುವುದು ಎಂಬುದನ್ನಾಗಲಿ, ಈ ಬಾಳು ನಶ್ವರವಾದುದು ಎಂಬುದನ್ನಾಗಲಿ ತಿಳಿದೇ ಇರುವುದಿಲ್ಲ.
ನನ್ನ ವಿಷಯದಲ್ಲಿ ಪರಮದಯಾಳುವಾಗಿರುವ ಆ ದೈವವು ಅಹಂಕಾರಕ್ಕೆ ಕಾರಣವಾದ ಸಂಪತ್ತನ್ನು ಬಲಾತ್ಕಾರವಾಗಿ ಅಪಹರಿಸಿ ಶತ್ರುವಾದ ನಿನ್ನ ಬಳಿಗೆ ನನ್ನನ್ನು ದೂಡಿಬಿಟ್ಟಿದೆ. ಇದರಿಂದ ನಾನು ಧನ್ಯನಾಗಿದ್ದೇನೆ. ಪರೀಕ್ಷಿತನೇ, ಶುಕಮುನಿಗಳು ಹೇಳುತ್ತಿರುವರು, ಹೀಗೆ ಆ ಬಲಿಯು ವಾಮನ ಮೂರ್ತಿಯೊಡನೆ ಮಾತನಾಡುತ್ತಿರುವಾಗಲೇ ಆಗ ತಾನೇ ಉದಯಿಸಿದ ಚಂದ್ರನಂತೆ ಪ್ರಕಾಶಮಾನನಾಗಿದ್ದ ಭಗವಂತನಿಗೆ ಪರಮ ಪ್ರಿಯನಾದ ಪ್ರಹ್ಲಾದನು ಆಗಮಿಸಿದನು. ಕಾಂತಿಯಿಂದ ವಿರಾಜಿಸುವ ಕಮಲದಂತೆ ವಿಶಾಲವಾದ ಕಣ್ಣುಗಳನ್ನು ಹೊಂದಿದ್ದ, ಉನ್ನತನಾಗಿದ್ದ, ಹಳದಿಯ ಬಣ್ಣದ ವಸ್ತ್ರವನ್ನುಟ್ಟಿದ್ದ, ಕಾಡಿಗೆಯ ಬಣ್ಣವುಳ್ಳ, ಆಜಾನುಬಾಹುವಾಗಿದ್ದ, ಸುಂದರನಾಗಿದ್ದ ತನ್ನ ಪಿತಾಮಹನಾದ ಪ್ರಹ್ಲಾದನನ್ನು ಬಲಿಯು ನೋಡಿದನು. ವರುಣನ ಪಾಶಗಳಿಂದ ಬಂಧಿಸಲ್ಪಟ್ಟಿದ್ದ ಬಲಿಗೆ ಪಿತಾಮಹನನ್ನು ಹಿಂದಿನಂತೆ ಸತ್ಕರಿಸಲು ಸಾಧ್ಯವಾಗಲಿಲ್ಲ. ಕಂಬನಿ ತುಂಬಿದ ಕಣ್ಣುಗಳಿಂದ ಕೂಡಿ ಕೇವಲ ತಲೆಯನ್ನು ತಗ್ಗಿಸುವುದರಿಂದಲೇ ಪ್ರಹ್ಲಾದನನ್ನು ವಂದಿಸಿ ಪುನಃ ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡೇ ಕುಳಿತನು. ಮಹಾತ್ಮನಾದ ಪ್ರಹ್ಲಾದನು ಸುನಂದನೆ ಮೊದಲಾದ ಭಕ್ತರಿಂದ ಸೇವಿಸಲ್ಪಡುತ್ತಿದ್ದ ಸತ್ಪುರುಷರಿಗೆ ಒಡೆಯನಾದ ಶ್ರೀಹರಿಯನ್ನು ನೋಡಿ ಪುಲಕಿತನಾಗಿ ಆನಂದ ಬಾಷ್ಪವನ್ನು ಸುರಿಸುತ್ತಾ ಶ್ರೀಹರಿಯ ಬಳಿಗೆ ಹೋಗಿ ದೀರ್ಘದಂಡ ನಮಸ್ಕಾರವನ್ನು ಮಾಡಿ ಕೈಜೋಡಿಸಿಕೊಂಡು ಹೇಳಿದನು. ತ್ವಯ್ಯೈವ ದತ್ತಂ ಪರಮೈಂದ್ರಮೂರ್ಜಿತಂ ಹೃತಂ ತದೇವಾದ್ಯ ತಥೈವ ಶೋಭನಂ ಮನ್ಯೇ ಮಹಾನದ್ಯ ಕೃತೋ ಹ್ಯನುಗ್ರಹೋ ವಿಭ್ರಂಶಿತೋ ಯಚ್ಛ್ರಿಯ ಆತ್ಮಮೋಹನಾತ್. ಭಗವಂತ, ಈ ಬಲಿಗೆ ಐಶ್ವರ್ಯಪೂರ್ಣವಾದ ಇಂದ್ರ ಪದವಿಯನ್ನು ಕೊಟ್ಟವನು ನೀನೇ. ಈಗ ಅದೇ ಸಾರ್ವಭೌಮತ್ವವನ್ನು ಅಪಹರಿಸುತ್ತಿರುವವನು ನೀನೇ. ಈಗ ಇವನ ಸಂಪತ್ತನ್ನು ಅಪಹರಿಸಿದ್ದು ಇವನಿಗೆ ಶ್ರೇಯಸ್ಕರವೇ ಆಗಿದೆ. ಮನಸ್ಸನ್ನು ಮರುಳುಗೊಳಿಸುವ ಸಂಪತ್ತಿನಿಂದ ಜಾರಿಸಿದ್ದು ಇವನ ಮೇಲೆ ನೀನು ತೋರಿರುವ ಪರಮಾನುಗ್ರಹವೆಂದೇ ನಾನು ಭಾವಿಸುತ್ತೇನೆ. ಯಯಾಹಿ ವಿದ್ವಾನಪಿ ಮುಹ್ಯತೆ ಯತಸ್ತಸ್ಕೋ ವಿಚಷ್ಟೆ ಗತಿಮಾತ್ಮನೋ ಯಥಾ ತಸ್ಮೈ ನಮಸ್ತೆ ಜಗದೀಶ್ವರಾಯ ವೈ ನಾರಾಯಣಾಯ ಅಖಿಲ ಲೋಕ ಸಾಕ್ಷಿಣೇ. ಐಶ್ವರ್ಯ ಮದವು ವಿದ್ವಾಂಸನನ್ನಾದರೂ ಮರುಳುಗೊಳಿಸುತ್ತದೆ. ಧನ ಮದವಿರುವಾಗ ಯಾವನಿಗೆ ತಾನೇ ಸ್ವಸ್ವರೂಪವನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ? ಆತ್ಮೋದ್ಧಾರಕ್ಕೆ ತಡೆಯನ್ನುಂಟು ಮಾಡುವ ಅಂತಹ ಐಶ್ವರ್ಯವನ್ನು ಕಸಿದುಕೊಂಡು ಮಹದೋಪಕಾರ ಮಾಡುವ ಸಮಸ್ತ ಜಗತ್ತಿಗೂ ಈಶ್ವರನಾದ, ಸಮಸ್ತ ಪ್ರಾಣಿಗಳ ಹೃದಯದಲ್ಲಿಯೂ ವಿರಾಜಮಾನನಾಗಿರುವ, ಪ್ರಾಣಿಗಳು ಮಾಡುವ ಸಮಸ್ತ ಕರ್ಮಗಳಿಗೂ ಸಾಕ್ಷಿಭೂತನಾಗಿರುವ ಶ್ರೀಮನ್ನಾರಾಯಣನಿಗೆ ನಮಸ್ಕರಿಸುತ್ತೇನೆ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತನೇ, ಶ್ರೀ ವಾಮನಮೂರ್ತಿಯ ಮುಂದೆ ಪ್ರಹ್ಲಾದನು ಕೈಮುಗಿದುಕೊಂಡು ನಿಂತಿದ್ದನು. ಅವನಿಗೆ ಕೇಳಿಸುವಂತೆಯೇ ಪೂಜ್ಯನಾದ ಬ್ರಹ್ಮದೇವನು ವಾಮನಮೂರ್ತಿಗೆ ಹೇಳತೊಡಗಿದನು. ಅಷ್ಟರಲ್ಲಿ ಬಲಿಯ ಪತ್ನಿಯಾದ ಸಾಧ್ವೀಮಣಿಯಾದ ವಿಂಧ್ಯಾವಲಿಯು ವರುಣನ ಪಾಶಗಳಿಂದ ಬಂಧಿಸಲ್ಪಟ್ಟಿದ್ದ ತನ್ನ ಪತಿಯನ್ನು ನೋಡಿ ಭಯದಿಂದ ಗಾಬರಿಗೊಂಡವಳಾಗಿ ಕೈಜೋಡಿಸಿಕೊಂಡು ಕಂಬನಿಗರೆಯುತ್ತಾ ಶ್ರೀ ವಾಮನಮೂರ್ತಿಗೆ ನಮಸ್ಕರಿಸಿ ಪ್ರಾರ್ಥಿಸಿಕೊಂಡಳು.
ಕ್ರೀಡಾರ್ಥಮಾತ್ಮನ ಇದಂ ತ್ರಿಜಗತ್ಕೃತಂತೆ ಸ್ವಾಮ್ಯಂ ತು ತತ್ರ ಕುಧಿಯೋಪರ ಈಶ ಕುರ್ಯುಃ ಕರ್ತುಃ ಪ್ರಭೋಸ್ತವ ಕಿಮಸ್ಯತ ಆವಹಂತಿ ತ್ಯಕ್ತಹ್ರಿಯಸ್ತ್ವದವರೋಪಿತ ಕರ್ತೃವಾದಾಃ. ಸ್ವಾಮಿಯೇ, ನಿನ್ನ ಆಟಕ್ಕಾಗಿಯೇ ಈ ಮೂರು ಲೋಕಗಳು ನಿನ್ನಿಂದ ಸೃಷ್ಟಿಸಲ್ಪಟ್ಟಿವೆ. ಸೃಷ್ಟಿ ಸ್ಥಿತಿ ಲಯಗಳಿಗೂ ನೀನೇ ಕಾರಣನಾಗಿರುವೆ. ಸಾಮ್ರಾಜ್ಯಗಳನ್ನು ನಿನ್ನ ಅನುಗ್ರಹದಿಂದಲೇ ಪಡೆದ ಕೆಲವು ಬುದ್ಧಿಹೀನರು ಸಾಮ್ರಾಜ್ಯವು ನಮ್ಮ ತಮ್ಮದೇ ಎಂದು ಭುಜ ಬಲ ಪರಾಕ್ರಮದಿಂದ ತಾವೇ ಸಂಪಾದಿಸಿದುದು ಎಂದು ಭಾವಿಸಿಕೊಳ್ಳುತ್ತಾರೆ. ಹೀಗಿರುವಾಗ ನಿನ್ನ ಮಾಯೆಯಿಂದ ವಿಮೋಹಿತರಾಗಿ ಐಶ್ವರ್ಯವನ್ನು ತಮ್ಮದೆಂದೇ ಭಾವಿಸಿಕೊಳ್ಳುವ ನಾಚಿಕೆಗೆಟ್ಟ ಜನರು ನಿನಗೆ ಯಾವುದನ್ನು ತಾನೇ ಸಮರ್ಪಿಸುವರು? ವಿಂಧ್ಯಾವಲಿಯು ಹೀಗೆ ಹೇಳಿದ ನಂತರ ಬ್ರಹ್ಮನು ಹೇಳುತ್ತಾನೆ, ಭೂತಭಾವನ ಭೂತೇಶ ದೇವದೇವ ಜಗನ್ಮಯ ಮುಚ್ಚೈನಂ ಹೃತ ಸರ್ವಸ್ವಂ ನಾಯಮರ್ಹತಿ ನಿಗ್ರಹಂ. ಸಕಲ ಪ್ರಾಣಿಗಳನ್ನು ಸಲಹತಕ್ಕವನೇ, ಎಲ್ಲ ಪ್ರಾಣಿಗಳಿಗೂ ಒಡೆಯನೇ, ದೇವಶ್ರೇಷ್ಠನೇ, ಪ್ರಪಂಚ ಸ್ವರೂಪನೇ, ಎಲ್ಲವನ್ನು ಕಳೆದುಕೊಂಡಿರುವ ಈ ಬಲಿಯನ್ನು ಬಿಟ್ಟು ಬಿಡು. ಪರಮಭಕ್ತನಾಗಿರುವ ಇವನು ಶಿಕ್ಷೆಗೆ ಅರ್ಹನಲ್ಲ. ಕೃತ್ಸ್ನಾತೇನೇನ ದತ್ತ ಭೂರ್ಲೋಕ ಕರ್ಮಾರ್ಜಿತಾಶ್ಚಯೇ ನಿವೇದಿತಂಚ ಸರ್ವಸ್ವಮಾತ್ಮ ವಿಕ್ಲವಯಾಧಿಯ. ಇವನು ಸಮಗ್ರವಾದ ಭೂಮಂಡಲವನ್ನೂ ನಿನಗೆ ಅರ್ಪಿಸಿಬಿಟ್ಟಿದ್ದಾನೆ. ಸತ್ಕರ್ಮಗಳಿಂದ ಸಂಪಾದಿಸಲ್ಪಟ್ಟಿದ್ದ ಪುಣ್ಯಲೋಕಗಳನ್ನು ನಿನಗೆ ಅರ್ಪಿಸಿಬಿಟ್ಟಿದ್ದಾನೆ. ಎಲ್ಲಕ್ಕಿಂತಲೂ ಮಿಗಿಲಾಗಿ ನಿಶ್ಚಿತವಾದ ಬುದ್ಧಿಯಿಂದ ತನ್ನ ಆತ್ಮವನ್ನೇ ಅಂದರೆ ಶರೀರವನ್ನೇ ನಿನಗೆ, ತನ್ನನ್ನು ತಾನೇ ನಿನಗೆ ಸಮರ್ಪಿಸಿಬಿಟ್ಟಿದ್ದಾನೆ. ಯತ್ಪಾದಯೋರ ಷಟಧೀ ಸಲಿಲಂ ಪ್ರದಾಯ ದೂರ್ವಾಂಕುರೈರಪಿ ವಿಧಾಯ ಸತೀಂ ಸಪರ್ಯಾಂ ಅಪ್ಯುತ್ತಮಾಂ ಗತಿಮಸೌ ಭಜತೆ ತ್ರಿಲೋಕೀಂ ನಾಶ್ವಾನ ವಿಕ್ಲವಮನಾ ಕಥಮಾರ್ತಿ ಮೃಚ್ಛೇತ್. ಪ್ರಭುವೇ, ಯಾವ ಮನುಷ್ಯನು ಶುದ್ಧ ಹೃದಯನಾಗಿ ಲೋಭವಿಲ್ಲದೆ ನಿನ್ನ ಚರಣ ಕಮಲಗಳಲ್ಲಿ ಅರ್ಘ್ಯಪಾದ್ಯಾದಿಗಳನ್ನು ಸಮರ್ಪಿಸಿ ಕೇವಲ ಗರಿಕೆ ಹುಲ್ಲಿನಿಂದ ನಿನಗೆ ಉತ್ತಮವಾದ ಪೂಜೆಯನ್ನು ಸಲ್ಲಿಸುವನೋ ಅಂತಹವನೂ ಕೂಡ ಉತ್ತಮವಾದ ಗತಿಯನ್ನು ಹೊಂದಿರುತ್ತಾನೆ. ಹೀಗಿರುವಾಗ ಆದರಪೂರ್ವಕವಾಗಿ ನಿಶ್ಚಲವಾದ ಬುದ್ಧಿಯಿಂದಲೂ ಮೂರು ಲೋಕಗಳನ್ನೇ ನಿನ್ನ ಪಾದಾರವಿಂದಗಳಲ್ಲಿ ಸಮರ್ಪಿಸಿರುವ ಈ ಬಲಿಯು ಹೇಗೆ ತಾನೇ ದುಃಖಕ್ಕೆ ಭಾಗಿಯಾಗುತ್ತಾನೆ? ಬ್ರಹ್ಮನ ಈ ಮಾತುಗಳನ್ನು ಕೇಳಿ ಶ್ರೀ ಭಗವಂತನು ಹೇಳುತ್ತಾನೆ, ಬ್ರಹ್ಮಣ್ಯಮನುಗೃಹ್ಣಾಮಿ ತದ್ವಿಷೋ ವಿಧುನೋಮ್ಯಹಂ ಯನ್ಮದಃ ಪುರುಷಸ್ತಬ್ಧೋ ಲೋಕಂ ಮಾಂ ಚಾವಮನ್ಯತೆ. ಬ್ರಹ್ಮನೇ, ನಾನು ಯಾರ ಮೇಲೆ ಕೃಪೆದೋರಲು ಅಪೇಕ್ಷಿಸುವೆನೋ ಅಂತಹವನ ಸರ್ವಸ್ವವನ್ನು ಮೊದಲು ಅಪಹರಿಸಿ ಬಿಡುತ್ತೇನೆ. ಏಕೆಂದರೆ ಯಾವಾಗ ಮನುಷ್ಯನು ಧನ ಮದದಿಂದ, ಅಧಿಕಾರ ಮದದಿಂದ ಮೆರೆದು ಹೋಗುವನೋ ಆಗ ಅವನು ನನ್ನನ್ನು, ಲೋಕವನ್ನು ಅಂದರೆ ಜನರನ್ನು ತಿರಸ್ಕಾರ ಬುದ್ಧಿಯಿಂದ ಕಾಣುತ್ತಾನೆ. ಯದಾ ಕದಾಚಿಜ್ಜೀವಾತ್ಮ ಸಂಸರನ್ ನಿಜ ಕರ್ಮಭಿಃ ನಾನಾ ಯೋನಿಷ್ವನೀಶೋಯಂ ಪೌರುಷೀಂ ಗತಿಮಾವ್ರಜೇತ್. ಜೀವನು ತಾನು ಮಾಡಿದ ಹಲವಾರು ಶುಭಾಶುಭ ಕರ್ಮಗಳ ಫಲವಾಗಿ ನಾನಾ ಯೋನಿಗಳಲ್ಲಿ ಹುಟ್ಟುತ್ತಾ ಸಾಯುತ್ತಾ ಅಸ್ವತಂತ್ರನಾಗಿ ಯಾವಾಗಲೋ ಒಮ್ಮೆ ಪುರುಷ ಜನ್ಮವನ್ನು ಪಡೆಯುತ್ತಾನೆ. ಜನ್ಮ ಕರ್ಮ ವಯೋರೂಪ ವಿದ್ಯೈಶ್ವರ್ಯ ಧನಾಧಿಭಿಃ ಯದ್ಯಸ್ಯ ನ ಭವೇತ್ ಸ್ತಂಭಸ್ತತ್ರಾಯಾಮದನುಗ್ರಹ. ಮನುಷ್ಯ ಯೋನಿಯಲ್ಲಿ ಜನ್ಮವನ್ನು ತಾಳಿದ ನಂತರ ಅವನು ಕುಲೀನತೆ, ಯೌವನ, ರೂಪ, ಐಶ್ವರ್ಯ, ಸಂಪತ್ತು ಇತ್ಯಾದಿಗಳಿಂದ ಮದಮತ್ತನಾಗದಿದ್ದರೆ ಅಂತಹವನು ನನ್ನ ಅನುಗ್ರಹಕ್ಕೆ ಪಾತ್ರನಾಗುತ್ತಾನೆ. ಮಾನಸ್ತಂಭ ನಿಮಿತ್ತಾನಾಂ ಜನ್ಮಾದೀನಾಂ ಸಮಂತತಃ ಸರ್ವಶ್ರೇಯ ಪ್ರತೀಪಾನಾಂ ಹಂತಮುಖ್ಯೇನ ಮತ್ಪರಃ. ಕುಲೀನತೆ, ವಿದ್ಯೆ, ಸಂಪತ್ತು ಇವೇ ಮೊದಲಾದವುಗಳು ಅಹಂಕಾರ ಜಡತೆಗಳನ್ನು ಉಂಟುಮಾಡುವುದಾದರೂ ಮನುಷ್ಯನ ಶ್ರೇಯಸ್ಸಿಗೆ ಪ್ರತಿಬಂಧಕಗಳಾದರೂ ನನಗೆ ಶರಣಾಗತರಾದವರು ಧನ, ವಿದ್ಯೆ, ಕುಲ, ಸಂಪತ್ತು ಇತ್ಯಾದಿಗಳಿಂದ ವಿಮೋಹಿತರಾಗುವುದಿಲ್ಲ. ದೈತ್ಯ ದಾನವ ವಂಶಗಳೆರಡಕ್ಕೂ ಅಗ್ರಗಣ್ಯನಾಗಿರುವ ಈ ಬಲಿಯು ಆ ವಂಶಗಳ ಕೀರ್ತಿಯನ್ನು ಹೆಚ್ಚಿಸುವವನಾಗಿದ್ದಾನೆ. ಸಾಧಾರಣರಿಂದ ಜಯಿಸಲು ಅಸಾಧ್ಯವಾದ ನನ್ನ ವಿಷ್ಣುಮಾಯೆಯನ್ನು ಈತನು ಜಯಿಸಿಬಿಟ್ಟಿದ್ದಾನೆ. ನೀನೇ ನೋಡುತ್ತಿರುವಂತೆ ಇವನು ಕಷ್ಟಪಡುತ್ತಿದ್ದರೂ ವಿಮೋಹಿತನಾಗಿಲ್ಲ. ಇವನ ಗುರುವಾದ ಶುಕ್ರಾಚಾರ್ಯನೇ ಇವನನ್ನು ಗದರಿಸಿದನು, ಶಾಪವನ್ನೂ ಕೊಟ್ಟನು. ಆದರೂ ಸತ್ಯವ್ರತನಾದ ಇವನು ಸತ್ಯವನ್ನು ಬಿಡಲಿಲ್ಲ. ನಾನು ವಂಚಿಸಬೇಕೆಂತಲೇ ಇವನಿಗೆ ಧರ್ಮೋಪದೇಶ ಮಾಡಿದೆನು. ಆದರೂ ಇವನು ತನ್ನ ಸನ್ಮಾರ್ಗವನ್ನು ಪರಿತ್ಯಜಿಸಲಿಲ್ಲ. ಆದುದರಿಂದ ಇವನು ದೇವತೆಗಳಿಂದಲೂ ಹೊಂದಲು ಅಸಾಧ್ಯವಾದ ಸ್ಥಾನವನ್ನು ಪಡೆಯುತ್ತಾನೆ. ಸಾವರ್ಣಿ ಮನ್ವಂತರದಲ್ಲಿ ಇವನು ನನ್ನ ಆಶ್ರಯವನ್ನು ಪಡೆದು ಇಂದ್ರನಾಗುತ್ತಾನೆ. ಎಲ್ಲಿ ವಾಸ ಮಾಡುವವರಿಗೆ ನನ್ನ ಅನುಗ್ರಹದಿಂದ ಮಾನಸಿಕ ರೋಗಗಳಾಗಲಿ, ಶಾರೀರಿಕ ರೋಗಗಳಾಗಲಿ, ಬಳಲಿಕೆಯಾಗಲಿ, ಸೋಮಾರಿತನವಾಗಲಿ ಉಂಟಾಗುವುದಿಲ್ಲವೋ, ಅವಮಾನವೋ ಈತಿ ಬಾಧೆಗಳು ಉಂಟಾಗುವುದಿಲ್ಲವೋ ಅಂತಹ ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟಿರುವ ಸುತಲ ಲೋಕದಲ್ಲಿ ಈ ಬಲಿಯು ಇಂದ್ರ ಪದವಿಯನ್ನು ಪಡೆದುಕೊಳ್ಳುವವರೆಗೂ ವಾಸ ಮಾಡಿಕೊಂಡಿರುತ್ತಾನೆ. ಹೀಗೆ ಚತುರ್ಮುಖನಿಗೆ ಹೇಳಿ ಶ್ರೀ ವಾಮನಮೂರ್ತಿಯು ಬಲಿಗೆ ಹೇಳುತ್ತಾನೆ, ಇಂದ್ರಸೇನ ಮಹಾರಾಜ ಯಾಹಿ ಭೋ ಭದ್ರಮಸ್ತುತೆ ಸುತಲಂ ಸ್ವರ್ಗೆ ಪ್ರಾರ್ಥ್ಯಂ ಜ್ಞಾತಿಭಿಃ ಪರಿವಾರಿತಃ. ಇಂದ್ರಸೇನನೇ ಮಹಾರಾಜ, ಸ್ವರ್ಗವಾಸಿಗಳಿಗೂ ಬಯಸಲು ಯೋಗ್ಯವಾದ ಸುತಲ ಲೋಕಕ್ಕೆ ನೀನು ನಿನ್ನ ಪರಿವಾರದವರೊಡನೆ ಹೋಗಿ ನೆಲೆಸು. ನಿನಗೆ ಮಂಗಳವಾಗಲಿ. ನತ್ವಾಮಭಿಭವಿಷ್ಯಂತಿ ಲೋಕೇಶ ಕಿಮುತಾಪರೇ ತ್ವಚ್ಛಾಸನಾತಿ ಗಾಂಧ್ಯೈತ್ಯಾಂ ಚಕ್ರಂ ಮೇ ಸೂದಯಿಷ್ಯತಿ. ಅಲ್ಲಿ ವಾಸವಾಗಿರುವ ನಿನ್ನನ್ನು ಲೋಕಪಾಲಕರೂ ಕೂಡ ತಿರಸ್ಕರಿಸಲಾರರು. ಉಳಿದವರ ವಿಷಯವಾಗಿ ಹೇಳುವುದೇನಿದೆ? ನಿನ್ನ ಆಜ್ಞೆಯನ್ನು ಮೀರಿ ನಡೆಯುವ ದೈತ್ಯರನ್ನು ನನ್ನ ಸುದರ್ಶನ ಚಕ್ರವೇ ನಾಶಗೊಳಿಸುತ್ತದೆ. ರಕ್ಷಿಷ್ಯೇ ಸರ್ವತೋಹಂ ತ್ವಾಂ ಸಾನುಗಂ ಸಪರಿಚ್ಛದಂ ಸದಾ ಸನ್ನಿಹಿತಂ ವೀರ ತತ್ರ ಮಾಂ ದ್ರಕ್ಷ್ಯತೆ ಭವ. ವೀರವರೇಣ್ಯನೇ, ಅನುಯಾಯಿಗಳಿಂದಲೂ ಮತ್ತು ಪರಿವಾರದವರಿಂದಲೂ ಕೂಡಿರುವ ನಿನ್ನನ್ನು ನಾನು ಎಲ್ಲ ಕಡೆಗಳಿಂದಲೂ ರಕ್ಷಿಸುತ್ತೇನೆ. ಆ ಸುತಲ ಲೋಕದಲ್ಲಿ ಯಾವಾಗಲೂ ಸನ್ನಿಹಿತನಾಗಿರುವ ನನ್ನನ್ನು ನೀನು ಸಂದರ್ಶಿಸುವೆ. ತತ್ರ ದಾನವ ದೈತ್ಯಾನಾಂ ಸಂಗಾತ್ತೇ ಭಾವ ಆಸುರಃ ದೃಷ್ಟ್ವಾ ಮದನುಭಾವಂ ವೈ ಸದ್ಯಕ್ಕೊಂಡೋ ವಿನಂಕ್ಷತಿ. ದಾನವ ದೈತ್ಯರ ಸಂಬಂಧದಿಂದ ಉಂಟಾಗಿರುವ ನಿನ್ನ ರಾಕ್ಷಸ ಭಾವವು ಆ ಸುತಲ ಲೋಕದಲ್ಲಿ ನನ್ನ ಮಹಿಮೆಯಿಂದಾಗಿ ನನ್ನ ಸ್ಥಿರವಾದ ಸಾನ್ನಿಧ್ಯವಿರುವುದರಿಂದ ಒಡನೆಯೇ ಕುಗ್ಗಿ ಹೋಗಿ ವಿನಾಶ ಹೊಂದುತ್ತದೆ ಎಂದು ವಿಷ್ಣುವು ಬಲಿಚಕ್ರವರ್ತಿಗೆ ಹೇಳುವಲ್ಲಿ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಅಷ್ಟಮ ಸ್ಕಂದದ 22ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.